ಹಾಯ್ ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶನಿವಾರದ ಲಾಗ್ ಆಗಿರುತ್ತೆ. ಶನಿವಾರ ಟೈಮ್ ಆಗಿದೆ ಬೆಳಗ್ಗೆ 5:50. ಮಗ ಬೇಗನೆ ಟ್ಯೂಷನ್ಗೆ ಹೋಗ್ತಾ ಇರೋದ್ರಿಂದ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಡೈಲಿ ಅವನು ಪೂಜೆ ಮಾಡೇ ಅವನು ಹೋಗೋದು. ಅದೇ ರೀತಿ ಇವತ್ತು ಕೂಡ ಪೂಜೆ ಎಲ್ಲ ಮಾಡಿ ಇವಾಗ ಹೊರಡ್ತಾ ಇದೆ. ನಾನು ಕೂಡ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಬನ್ನಿ ಇವತ್ತಿನ ಲಾಗ್ ಶುರು ಮಾಡ್ತಾಯಿದ್ದೀನಿ.
ದೇವ್ರಿಗೆ ಕೊಟ್ಬಿಟ್ಟು ಆಮೇಲೆ ನೀನು ತಗೋಬೇಕಪ್ಪ.
ಮಗ ಪೂಜೆ ಎಲ್ಲ ಆಯಿತು, ಅವನು ಮಂಗಳಾರತಿ ತೊಗೊಂಡು ಆಮೇಲೆ ದೇವ್ರಿಗೆ ಕೊಡ್ತಾಯಿದ್ದ. ಕೆಲವೊಂದು ತಪ್ಪುಗಳು ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಗೊತ್ತಿರೋದನ್ನೇ ಹೇಳ್ಕೊಡ್ಬೇಕು. ಅದೇ ರೀತಿ ನಾನು ಕೂಡ ಆಮೇಲೆ ನೀನು ತೊಗೋಬೇಕು ಅಂತ ಹೇಳ್ಕೊಟ್ಟೆ. ಬೆಳಗ್ಗೆ ಇವಾಗ ಮಗಳಿಗೆ ಮಸಾಲೆ ದೋಸೆ ಬೇಕು ಅಂದ್ಲು, ಮಸಾಲೆ ದೋಸೆ ತರಕ್ಕೆ ಹೋಗಿದ್ದೆ. ಅಲ್ಲೇ ವಿಡಿಯೋ ಮಾಡಲಿಲ್ಲ, ತೊಗೊಂಡು ಬಂದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಖುಷಿಗೌಡ ಅವರು ಇವಾಗ ಎದ್ದು ಇಲ್ಲಿ ಮಲಗಿದ್ದಾರೆ. ರಾತ್ರಿ ಮಸಾಲೆ ದೋಸೆ ವಡೆ ಕೇಳಿದ್ಲು, ಸಿಗಲಿಲ್ಲ. ಆಲ್ರೆಡಿ ನಾವು ದರ್ಶನ ಮಾಡಿಕೊಂಡು ಬರೋ ಅಷ್ಟರಲ್ಲಿ 9:30 ಆಗಿತ್ತು ಟೈಮು, ಸಿಕ್ಕಿಲ್ಲ ಅಂದರು. ಅದರಿಂದ ಬೆಳಗ್ಗೆಗೆ ನಂಗೆ ಬೇಕೇ ಬೇಕು ಅಂದರು. ಆದ್ದರಿಂದ ಇವಾಗ ಮಸಾಲೆ ದೋಸೆ ವಡೆ ಪಾರ್ಸಲ್ ಬಂದಿದೆ. ಇವಾಗ ಎದ್ದು ಕೂತಿದ್ದಾರೆ ಖುಷಿಗೌಡ ಅವರು. ರಾತ್ರಿ ಊಟನೇ ಮಾಡಿಲ್ಲ, ನಂಗೆ ಅದು ಸಿಕ್ಕಿಲ್ಲ ಅಂತ. ತಿಂದ ಇಲ್ವಾ? ತಿಂದಿಲ್ಲ, ತಿಂದಿಲ್ಲ, ಹಾಗೆ ಮಲಗಿದ್ದಾಳೆ ನೋಡಿ. ಇವಾಗ ತಂದು ಕೊಟ್ಟಿದ್ದೀನಿ, ಇವಾಗ ತಿನ್ನಬೇಕು ಖುಷಿಗೌಡ. ಹ್ಯಾಪಿ. ಈಗ ಕೇಳಿದ ತಕ್ಷಣಕ್ಕೆ ಅದಾದರೆ ಓಕೆ, ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಎಲ್ಲ ಇಲ್ಲ ಖುಷಿಗೌಡ.
ನೆವರ್.
ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲದಕ್ಕೂ. ಅದೇ ಬೇಕು ಇದೇ ಬೇಕು ಅಂತ ಇಲ್ಲ.
ನಾವ್ ಹಂಗಾಗ್ಬೇಕು, ಅಡ್ಜಸ್ಟ್ ಮಾಡ್ಕೊಳಂಗೆಲ್ಲ ಆಗ್ಬಾರ್ದು.
ಟೈಮ್ ಹೇಗಿದೆ ನೋಡಿ, 12 12 o'clock ಆಗಿದೆ. ಬ್ರಿಲಿಯಂಟ್ ಖುಷಿಗೌಡ, ಬ್ರಿಲಿಯಂಟ್. ಓಕೆ, ಇವಾಗ ಕೊಡೋಣ ಬನ್ನಿ ತಿನ್ನಲಿ. 12 ಗಂಟೆಗೆ ಎದ್ದು ಇವಾಗ ತಗೋ, ಇಲ್ಲಿಟ್ಟಿದ್ದೀನಿ. ತಟ್ಟೆ ಬೇಕಾ? ನಾನು ತಿಂಡಿ ಬಂದು ರಾತ್ರಿ ಚಪಾತಿ ಇತ್ತಲ್ಲ, ಇನ್ನೂ ಎರಡು ಆಗೇ ಇತ್ತು, ಅದೇ ಚಪಾತಿ ಸಾಂಬಾರು ತಿಂದೆ. ಮಗ ಅವರು ರಾತ್ರಿ ಅವರು ಇದನ್ನು ತಗೊಂಡಿದ್ರು, ಹೋಟೆಲಿಂದ ಊಟ ತರಿಸ್ಕೊಂಡಿದ್ರು. ಅದು ಫ್ರೈಡ್ ರೈಸ್ ಎಲ್ಲ ಇತ್ತು, ಅದನ್ನೇ ಬಿಸಿ ಮಾಡ್ಕೊಂಡೋಗಿ ಕೊಟ್ಟಿದ್ದೆ ಬೆಳಗ್ಗೆ. ಅವ್ನು ಬರೋಷ್ಟರಲ್ಲಿ ಏನಾದರೂ ಮಾಡಬೇಕು. ಸಾಂಬಾರಿದೆ, ಇದ್ಕಿದ ಬೇಳೆ ಸಾರು ಯಾರೂ ತಿಂದಿಲ್ಲ, ನಾನು ಮಾತ್ರ ತಿಂದಿರೋದಷ್ಟೇ. ಈಗ ಸಾಂಬಾರಿದೆ, ಮಾಡಿದರೆ ಮುದ್ದೆ ಮಾಡ್ತೀನಿ, ರೈಸ್ ಮಾಡ್ತೀನಿ.
ನಮ್ಮವ್ವ ಮಾಡಿದ್ ನಮ್ಮಮ್ಮನೇ ತಿನ್ಬೇಕು. ಇರಿ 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 ಇರಿ, ನಮ್ಮ
ಮ್ಯೂಟ್ ಮಾಡಿ ಫಸ್ಟು.
ನೋಡಿ ಇಲ್ಲಿ, ನೋಡಿ ಇಲ್ಲಿ, ನಮ್ಮಮ್ಮ ಮಾಡಿದ್ ನಮ್ಮಮ್ಮನೇ ತಿನ್ಬೇಕು, ಇನ್ಯಾರು ತಿಂತಾರೆ? ಮತ್ತ್ಯಾಕೆ ಮಾಡಿದ್ದು? ಮಮ್ಮಿ ಹೇಳ್ತು ತಾನೇ ಮಾಡಬಾರ್ದು.
ನಾನು ಅಷ್ಟರಲ್ಲಿ ಮಾಡಿಬಿಟ್ಟಿದ್ದೆ ಸಾಂಬಾರು. ಫಸ್ಟೇ ಹೇಳಿದರೆ ನಾನು
ಫಸ್ಟ್ ಮಮ್ಮಿ ಫಸ್ಟ್ ಹೇಳು.
ಯಾವಾಗ ಬೆಳಗ್ಗೆ ನಾಷ್ಟ ಮಾಡುವಾಗಲ ನಾನು ತಾನೇ ಸಾಂಬಾರು ಮಾಡಿದ್ದು.
ಮಮ್ಮಿ ಹೇಳ್ತು ರಾತ್ರಿ ಏನು ಮಾಡಬೇಡ
ಮಾಡಬೇಡ ಅಂತ ಹೇಳಿದ್ರು. ಯಾವಾಗ ಹೇಳಿದ್ರು?
ಬೆಳಗ್ಗೆ.
ಬೆಳಗ್ಗೆ. ಅಷ್ಟರಲ್ಲಿ ನಾನು ಸಾಂಬಾರು ಒಗ್ಗರಣೆಗೆ ಹಾಕಿರ್ಲಿಲ್ವಾ ಕಾಳೆಲ್ಲ?
ರಾತ್ರಿ ಯಾಕೆ ನೀನೇನು ಮಾತಾಡ್ತೀಯ?
ನೋಡಿ, ನೆನ್ನೆ ಉಪ್ಪಿಟ್ಟು ಮಾಡುವಾಗ ನಾನು ಸಾಂಬಾರು ಮಾಡ್ತಿರ್ಲಿಲ್ವಾ ಜೊತೇಲಿ? ವಿಡಿಯೋ ನೋಡಿದ್ಯಾ?
ಸಾಂಬಾರು ಮಾಡಿಬಿಟ್ಟಿದ್ದೆ ನಾನು ಅಷ್ಟರಲ್ಲಿ, ಅವ್ರು ಹೇಳೋ ಅಷ್ಟರಲ್ಲಿ. ಇಲ್ಲ ಅಂದಿದ್ರೆ ಮಾಡ್ತಾಯಿರಲಿಲ್ಲ. ಅವು ಹೇಳ್ದಾಗ್ಲೂ ಕೂಡ ಅಂದ್ಕೊಂಡೆ ನಾನು, ಫಸ್ಟೇ ಹೇಳಿದ್ದಿದ್ರೆ ಹಂಗೆ ಇಡ್ತಾಯಿದ್ದೆ ಅಂತ. ಈಗ ತಂಗಳು ತಿನ್ನೋಂಗಾಯ್ತು. ಇತ್ತಾಗ ಎಸೆಯೋಕ್ಕೂ ಬೇಜಾರು. ಎಷ್ಟು ಸಾಂಬಾರು ಇದ್ಕಿದ ಬೇಳೆ ಹೊಟ್ಟೆಲ್ಲ ಉರಿತೈತೆ. ತಿನ್ನಲಿಲ್ಲ ಅಂದ್ರೆ ನಾನಾದರೂ ತಿಂತೀನಿ, ನಾನೇನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಈಗ ಮಧ್ಯಾಹ್ನಕ್ಕೆ ಅದನ್ನೇ ಓಡಿಸೋದು.
ಯಾವಾಗಲೂ ಡಯಟ್ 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 ಅನ್ನೋದು.
ಡಯಟ್ ಆಚೆ ಊಟ ನಾನು ತಿಂತಾಯಿಲ್ಲ ಇವಾಗ, ಊಟ ಬಿಟ್ಬಿಟ್ಟಿದ್ದೀನಿ. ರಾತ್ರಿ ಕೂಡ ನಾನು ಊಟ ಮಾಡಿಲ್ಲ ಆಚೆ ಊಟ. ಮನೇಲಿ ಚಪಾತಿ ಸಾಂಬಾರು ತಿಂದೆ.
ನಮ್ಮಪ್ಪ ಡಯಟ್ ಅಂತಾರೆ, ಓಕೆ ಅಂದ್ಬಿಟ್ಟು ಇಲ್ಲ, ಒಂದೊಂದ್ ಸತಿ ಏನೋ ಓಕೆ ಅಂತ ತಿಂತಾರೆ.
ಅವರೇ ತಿಂತಾರೆ, ಅವ್ರಿಷ್ಟ, ಅವರು ಇದು ನನಗೆ ಹೆಂಗೆ ಗೊತ್ತು. ಹ್ಞೂ ಹ್ಞೂ
ಈವಮ್ಮ ಇಲ್ಲ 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 ನೋ ಅಂದ್ಬಿಟ್ಟು ತಿಂತಾನೇ ಇರುತ್ತೆ.
ಹೋಟೆಲಲ್ಲ,
ಮೀನ್ಸ್ ಈ ಥರ.
ಮನೇಲಿ ನಾನು ಆಚೆ ಊಟ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಏನೋ ಅಕಸ್ಮಾತ್ ಎಮರ್ಜೆನ್ಸಿ ಅಂದರೆ ತಿನ್ಬೋದು.
ಅಯ್ಯೋ ಸರಿ ಬಿಡಮ್ಮ.
ಈಗ ಮನೆಯಲ್ಲೇ ಇಲ್ಲೇ ಇದ್ದೀವಿ, ಮನೆಗೆ ಬರ್ತಾಯಿದ್ದೀವಿ, ಆಚೆ ಯಾಕೆ ತಿನ್ನಬೇಕು ಅಲ್ವಾ? ಸಾಂಬಾರಿತ್ತು, ರೈಸ್ ಇತ್ತು, ಚಪಾತಿ ಕೂಡ ಇತ್ತು, ಆದ್ದರಿಂದ ತಿಂದೆ ಚಪಾತಿ. ಇವಾಗಲೂ ಕೂಡ ಚಪಾತಿ. ಇವಾಗ ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ತೀನಿ, ಮುದ್ದೆ ತಿಂತೀನಿ. ಆದಷ್ಟು ಹೆಲ್ತ್ನ ನಾವು ಕಾಪಾಡ್ಕೊಳ್ದಲ್ಲ, ಇನ್ನೇನು ಬೇರೆಯವ್ರು ಕಾಪಾಡ್ತಾರ?
ಹೌದು, ದೇವ್ರು ಕಾಪಾಡ್ತಾನೆ.
ನಾವೇ ಕಾಪಾಡ್ಕೋಬೇಕು ನಮ್ಮ ಹೆಲ್ತ್ನ. ಎಷ್ಟು ವರ್ಷ ಹೆಲ್ತ್ ಕಡೆನೂ ಗಮನ ಇಲ್ಲ, ಏನೂ ಇಲ್ಲ, ಏನೋ ಬೇರೆ.
ನಿಂದೇನು ಕೆಲಸನೋ ಅದು ಮಾಡು, ದೇವರೆಲ್ಲ ನೋಡ್ಕೋತಾರೆ.
ಹಾಂ
ನಿಂದೇನು ಕೆಲಸನೋ ಅದು ಮಾಡು, ದೇವರೆಲ್ಲ ನೋಡ್ಕೋತಾರೆ.
ಹೌದು, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೋದು.
ಅದೇ that's what. ನೀನು ಇವಾಗ ಏನಂದೆ?
ಏನು ಹೇಳಿದೆ
ಈಗ ಏನಂದೆ? ನೀನೇನೆ?
ನೋಡಿ ಫ್ರೆಂಡ್ಸ್, ನಾನು ಏನು ಹೇಳಿದ್ರು ಕ್ವಶನ್ ಮಾಡ್ತಾಳೆ ಫ್ರೆಂಡ್ಸ್. ಸರಿ ಇಲ್ಲ ಫ್ರೆಂಡ್ಸ್, ಸರಿ ಇಲ್ಲ.
ನನಗೇನು ಏ ಕಟ್ ಮಾಡಮ್ಮ.
ಓಕೆ, ನೋಡೋಣ ಇವತ್ತಿನ ಲಾಗು 12 ಗಂಟೆ ಆಯಿತು, ಏನೆಲ್ಲ ಆಗುತ್ತೆ ಇವತ್ತು ಅನ್ನೋದು. ತಿನ್ನು ಫಸ್ಟ್, ಬಿಸಿ ಆರೋಗುತ್ತೆ,
ಅದೇ ನೀನು ಕಟ್ ಮಾಡಿದ್ರೆ ನಾನು ತಿನ್ಬೋದು.
ಹಂಗೆ ತಿನ್ನು. ಓಕೆ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ.
ಇರು ಇರು.
ನೋಡಿದ್ರಲ್ಲ ಮಗಳು ಯಾವ ರೀತಿ ಮಾತಾಡ್ತಾ ಇದ್ಲು ಅನ್ನೋದು. ನಿಮ್ಮನೆ ಮಕ್ಕಳು ಈಗೇನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅವರು ಆಚೆ ತಿಂತಾರೆ ಅನ್ನೋ ಉದ್ದೇಶ ಅಲ್ಲ. ನಾನು ಆಲ್ರೆಡಿ ನಾನು ರೆಸಲ್ಯೂಷನ್ ನೋಡ್ತಿದ್ದೀರಾ, ಈ ವರ್ಷ ಆಚೆ ಹೋಟೆಲ್ ಸ್ವಲ್ಪ ಹೋಟೆಲ್ ಊಟ ಕಡಿಮೆ ಮಾಡಬೇಕು ಮತ್ತು ಹೆಲ್ತ್ ಕಡೆ ಗಮನ ಕೊಡಬೇಕು ಅಂತ ಹೇಳಿದೆ. ಅದನ್ನು ಸ್ವಲ್ಪ ಫಾಲೋ ಮಾಡೋಣ ಅಂತ ಅನ್ನೋ ಉದ್ದೇಶ ಅಷ್ಟೇ. ಮುಂದೊಂದು ದಿವಸ ಅವ್ರು ಏನೇ ಹೆಲ್ತ್ ಅಪ್ಸೆಟ್ ಆದಾಗ ಯೋಚನೆ ಮಾಡೋದು ಬೇಡ ಅನ್ನೋದು ನನ್ನ ಒಂದು ಕೇರ್ ಅಷ್ಟೇ. ಅವ್ರು ತಿಂತಾರೆ ಅನ್ನೋದೊಂದು ಇದಲ್ಲ. ನೋಡೋಣ, ನನಗೇನೋ ಅನ್ನಿಸ್ತು ಈ ವರ್ಷದ ರೆಸಲ್ಯೂಷನ್ ಇಲ್ಲೇ ಫ್ಲಾಪ್ ಆಗ್ತಾಯಿದೆ ಅಂತ. ಆದಷ್ಟು ಟ್ರೈ ಮಾಡ್ತೀನಿ, ಫ್ಲಾಪ್ ಆಗೋಕ್ಕಂತೂ ಬಿಡೋದಿಲ್ಲ. ಆದಷ್ಟು ಹೆಲ್ತ್ ಬಗ್ಗೆ ಗಮನ ಕೊಡ್ತೀನಿ. ಇದು ಬ್ಲೌ ಇರಲಿಲ್ಲ, ಸೈಕಲಲ್ಲಿ ಬ್ಲೌ ಹೊಡೆಯೋಣ ಅಂತ ಹೊಡಿತಾ ಇದ್ದೀನಿ.
ಬ್ಲೋ ಹೊಡಿತದೆ ನೋಡಿ ನಾವು. ಅದಕ್ಕಾಗಿ ಹೆಲ್ಪ್ ಮಾಡ್ತಿದ್ದಾಳೆ. ಅದೇ ಸೈಕಲ್ ಇದು.
ಇದು ಆ್ಯಕ್ಚುಲಿ ನನ್ನ ಸೈಕಲ್ಲು. ಅದು ನಾನು ಏಳು ಹಂಗಿದ್ದಾಗ ಎಸ್ ನಾನು ಫೋರ್ತಲ್ಲ ತರ್ಡಲ್ಲಿದ್ದಾಗಲೂ ತಗೊಂಡಿದ್ದೆ ಸೈಕಲೆಲ್ಲ. ಫೋರ್ತಲ್ಲ ಸಮ್ಮರ್ ಹಾಲಿಡೇಸಲ್ಲಿ ಬಟ್ಟು ಆ ಫೋರ್ತಲ್ಲಿ ತಗೊಂಡಿದ್ದು.
ಫೋರ್ತಲ್ಲಿ.
ನಂಗೆ ಎಷ್ಟು ಹೈಟ್ ಬರ್ತಿದ್ದು, ಜಂಪ್ ಮಾಡಿ ಕುತ್ಕೋಬೇಕಿತ್ತು ಸೀಟಲ್ಲಿ. ಇವಾಗ ಸುಮ್ಮನೆ ಜಂಪ್ ಮಾಡೋಂಗಿಲ್ಲ, ಸುಮ್ಮನೆ ಕುತ್ಕೊಂಡ್ರೇ ಇದಾಗ್ತಿದೆ ಗೊತ್ತಾ? ಚಿಕ್ಕದಾಗೋಗಿದೆ ಸೈಕಲ್. ಸಾಕಮ್ಮ, ಅಮ್ಮ ಸಾಕಮ್ಮ,
ಇನ್ನೂ ಹೊಡಿಬೇಕು.
ಏ ಅಮ್ಮ ಸಾಕು, ಅಮ್ಮ ಸಾಕು.
ಆಂಟಿ ಸಾಕು ಆಂಟಿ, ಆಂಟಿ ಸಾಕು.
ಓಕೆ ಅಷ್ಟೇ.
ಇವಾಗ ಓಡಿಸ್ಬಿಡ್ತಾಳೆ ಖುಷಿ.
ಏ
ಬನ್ನಿ ಓಡಿಸ್ಬಿಡ್ತಾಳೆ ನೋಡೋಣ.
ಓಕೆ, ಓಡಿಸ್ಬಿಡ್ತೀನಿ ಆಗಲೇ.
ಅಲ್ಲಿ ಮಿಷಿನ್ ಮೇಲೆ ಆಯಿಲ್ ಇತ್ತ, ಬಾಕ್ಸ್ ಇತ್ತು ತಮ್ಮಗಿಲ್ಲ, ಆಯಿಲ್ ಬಿಡ್ತೀನಿ ಸ್ವಲ್ಪ. ನೋಡಿ ಎಲ್ಲ ತುಕ್ಕಿಡ್ದೋಗೋದು, ನೋಡಿ ಎಲ್ಲ ತುಕ್ಕಿಡ್ದೋಗೋದು. ಎಷ್ಟು ದಿನ ಆಯ್ತು ಸೈಕಲ್ ಓಡಿಸಿ, ನೋಡಿ ಯಾವ ಥರ ಆಗಿದೆ.
ನಮ್ಮಮ್ಮ ಏನೂ ರಿಪೇರಿ ಮಾಡಿಲ್ಲ, ಓಕೆನಾ? ಸುಮ್ಮನೆ ನಂಗೆ ಹೇಳೋದಲ್ಲ, ಕೊಡ್ಸಿದ್ದು ಮಾತ್ರ. ಏನು ಅದನ್ನು ಆ ಬೆಲ್ ನೋಡಿ, ಬೆಲ್ ಹೊರಟೋಗಿದೆ, ಬರೀ ಗ್ಲೋ ಹೊಡ್ಬಿಟ್ರೆ ಇದು ನೋಡಿ, ಇದು ಹಿಂಗೆಲ್ಲ ಇದಾಗುತ್ತೆ.
ಏನು ರಿಪೇರಿ ಮಾಡಬೇಕು? ಬ್ಲೋ ಹೊಡ್ಕೊಡೋದಲ್ದಲ್ಲೇ ನಿಂಗೆ ಏನು ಮಾಡಬೇಕು? ತಿರ್ಗಿಸಿಲ್ಲಿ ವೀಲ್ ತಿರ್ಗಿಸು, ವೀಲ್ ತಿರ್ಗಿಸಿದು,
ಏನು ತಿರ್ಗಿಸ್ಲಿ?
ವೀಲ್ ಹಿಂಗೆ ತಿರ್ಗಿಸಮ್ಮ, ವೀಲ್ ತಿರ್ಗಿಸೋಕೆ ಬರುತ್ತಾ?
ಹಿಂಗೆತ್ತಿ ಹಿಂಗೆತ್ತಿ ತಿರ್ಗಿಸ್ಬೇಕು ತಾನೆ. ಇಲ್ಲ ಇರೋ,
ಹಿಂದೆ ಹೋಗ, ಹಂಗೆ ಹಿಂದೆ ಹೋದ್ರೂ ಹೋಗುತ್ತೆ.
ಅಕ್ಕ ಇರಿ ಇರಿ ಇರಿ.
ನಾನಿಲ್ಲಿ ಹೆಲ್ಪ್ ಮಾಡ್ತಾರೆ, ನಾನು ತೋರಿಸು, ನಾನಿಲ್ಲಿ ತಿರ್ಗ್ತಾ ಇರೋದು.
ತಿರ್ಗಿಸ್ರಿ ಜೋರಾಗೆ.
ಏ ಸಾಕು ಬಿಡಮ್ಮ.
ಎಲ್ಲದಕ್ಕೂ ಸಾಕು ಸಾಕು ಸಾಕು.
ಹ್ಞೂ ಓಕೆ,
ಈಗ ಓಡಿಸು ನೋಡ್ತೀನಿ ಅದು ಹೆಂಗೆ ಓಡಿಸ್ತೀಯ.
ನಾನು ಬರ್ತೀನಿ ನಿನ್ ಜೊತೆ.
ಅದು ಡೈಲಿ ಒಂದೊಂದು ರೌಂಡ್ ಹಾಕಿದ್ರು ಓಕೆ, ಹಾಕಲ್ವಲ್ಲ.
ನನ್ನ ಕೈಲಿರಲ್ಲ. ಇದು ನೋಡಿ, ಇದು ನಮ್ಮಮ್ಮ ರಿಪೇರಿ ಮಾಡಿಸ್ರೆ ಇದು ಇದೇ ನಂಗೆ ಇದಾಗೋದು, ಅದಾಗುತ್ತೆ.
ಮಕ್ಕಳು ಸೈಕಲ್ ಸಿಕ್ಕಿದ್ರೆ ಸಾಕು ಅಂತಾರೆ. ಅದೇನೂ ಆಗಿಲ್ಲ, ನೀನು ಓಡ್ಸೋದು ನೋಡು, ಅದೇನು ಮಾಡುತ್ತೆ ನೀನು.
Black second one.
ಅಲ್ಲೇ ಸ್ಟಾಪು, ಮುಂದಕ್ಕೆ ಹೋಗಲ್ಲ ಗಾಡಿ.
ಬೈಕ್ ಬರ್ತಾ ಇದೆಯಾ?
ತುಳಿತಿರ್ಲಿಲ್ಲ ತಾನೇ ನೀನು? ಭಯ ಬೀಳ್ತಾ ಇದ್ದೆ.
ಏ ಇಲ್ಲ.
ತುಳಿತಿದ್ದ? ಮತ್ತು ತುಳಿಯೋಕೆ ಬಂದ್ರೆ ಯಾಕಮ್ಮ ಅದು ತುಳಿಯಲ್ಲ ಒಂದೊಂದು ರೌಂಡು?
ನೀವು ರೆಡಿ ಮಾಡಿಸಿದ್ರೆ ಏನೋ.
ಏನು ರೆಡಿ ಮಾಡಿಸ್ಬೇಕು?
ಇವೆಲ್ಲ ನೋಡಮ್ಮ ಇದು.
ಅಮ್ಮು, ಅದೇನೋ ಆಗಿಲ್ಲ ನಿನ್ನ ಸೈಕಲ್.
ಅಮ್ಮ, ನಂಗೆ ಅದು ಪ್ರಾಬ್ಲಮ್ ಇದೆ, ತಿರ್ಗ್ಸೋದು ನಂಗೆ ನೆಲ್ಲೆಲ್ಲ.
ಹ್ಞೂ.
ಎಷ್ಟು ಸತಿ ಬಿದ್ದಿದ್ದೀನಿ ನಾವು ಇದರಲ್ಲಿ. ಅದು ಕೊಡೋದು ನನ್ನ ಸೈಕಲ್ ಕೊಡಮ್ಮ.
ಏನು?
ಎಲ್ಲ ಸ್ಕ್ರೂ ಎಲ್ಲ ಇಟ್ಕೊಂಡಿದ್ದೀನಿ ನಮ್ದೆಲ್ಲ ಇಲ್ಲೆಲ್ಲ.
ರಾತ್ರಿ ಊಟಕ್ಕೆ ಬಂದು ಮಕ್ಕಳಿಬ್ಬರು ಅರಮನೆ ದೊನ್ನೆ ಬಿರಿಯಾನಿ ತೊಗೊಂಡಿದ್ರು. ಮಗಳು ಏನದು ವೈಕುಂಠ ಏಕಾದಶಿ ದಿನ ಎಲ್ಲರೂ ಹೋಟೆಲಲ್ಲಿ ತಿಂದ್ರಲ್ವ, ಇವಳಿಗೆ ಏನೂ ಸಿಕ್ಕಿಲ್ಲ, ಇವಳು ಇಷ್ಟಪಟ್ಟಿದ್ದು. ಅವತ್ತೇ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ಲು, ನನಗೆ ನಾಳೆ ಬೆಳಗ್ಗೆ ನಾಷ್ಟಕ್ಕೆ ಮಸಾಲೆ ದೋಸೆ ವಡೆ ಬೇಕು, ಮಧ್ಯಾಹ್ನ ಊಟಕ್ಕೆ ನನಗೆ ಅರಮನೆ ದೊನ್ನೆ ಬಿರಿಯಾನಿ ಕಬಾಬ್ ಬೇಕು ಅಂತ. ಹಸ್ಬೆಂಡ್ ಹೇಳಿದರು, ಸರಿ ಆಯಿತು ತಂದುಕೊಡು ಅಂತ. ಇನ್ನೇನು ನಾಷ್ಟ ಮಾಡೋದೇ 11 ಗಂಟೆ ಆಗಿತ್ತಲ್ವ, ಸರಿ ಅವಳು ಕೂಡ ಏನೂ ಕೇಳಲಿಲ್ಲ, ಸೈಕಲ್ ಓಡಿಸ್ಕೊಂಡು ಅದ್ರಲ್ಲಿ ಬ್ಯುಸಿ ಆಗಿದ್ಲು. ನೈಟ್ ಊಟಕ್ಕೆ ಬಂದು ತಕ್ಕೊಡು ಅಂತ ಹೇಳಿದ್ಲು. ಆದ್ದರಿಂದ ಇವಾಗ ನೈಟ್ ಊಟಕ್ಕೆ ಇಬ್ರಿಗೂ ಮಗನೇ ಹೋಗಿ ತೊಗೊಂಬಂದಿದ್ದ. ನಾನು ರಾತ್ರಿ ಊಟಕ್ಕೆ ಬಂದು ಚಪಾತಿ ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ತೊಗೊಂಬಂದಿದ್ದೆ, ಹಾಗಲಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂದ್ಬಿಟ್ಟು ಹಾಗಲಕಾಯಿ ಬೇಯಕ್ಕೆ ಇಕ್ಕಿದ್ದೀನಿ. ಇಲ್ಲಿ ರೈಸ್ ಆಗಿದೆ ಆಲ್ರೆಡಿ. ಈರುಳ್ಳಿ ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ ಇಲ್ಲಿ. ಒಗ್ಗರಣೆ ಮಾಡೋದಷ್ಟೆ. ನೋಡಿ, ಫಸ್ಟು ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಆನಂತರ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ನೋಡ್ತಾ ಇರ್ಬೋದು. ನೋಡಿ, ಎಲ್ಲ ಮಸಾಲೆ ಎಲ್ಲ ಹಾಕಾಯ್ತು. ಇವಾಗ ಮೇಲೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರೊಟ್ಟಿ ಚಪಾತಿ ಈ ಥರ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್, ಚಪಾತಿಗಿಂತ ಸಖತ್ತಾಗಿರುತ್ತೆ ಅಕ್ಕಿ ರೊಟ್ಟಿ ಹಾಗಲಕಾಯಿ ಪಲ್ಯ. ನಾನು ಎರಡು ರೀತಿ ಮಾಡ್ತಿದ್ದೀನಿ, ಡ್ರೈ ಮತ್ತು ಈ ಥರ ಮಸಾಲೆ. ಇವತ್ತು ಚಪಾತಿಗೆ ಬೇಕಾಗಿರೋದ್ರಿಂದ ಸ್ವಲ್ಪ ಮಸಾಲೆ ರೀತಿ. ಇನ್ನೂ ಇದು ಬೇಯಬೇಕು, ಇನ್ನೂ ತಿಕ್ಕಾಗುತ್ತೆ ಇದು, ಸ್ವಲ್ಪ ನೀರಂಗಿದೆ. ಇನ್ನೂ ಬೆಂದಮೇಲೆ ಇನ್ನೂ ಗಟ್ಟಿ ಬರುತ್ತೆ. ಇನ್ನೂ ಸ್ವಲ್ಪ ಬೇಯಬೇಕಿದು, ಬೇಯಲಿ ಹಾಗೆ ಈ ರೀತಿ ಇವತ್ತು. ಇನ್ನು ಡ್ರೈ ಅಂದರೆ ಈ ಥರ ಮುದ್ದೆ ಆ ಥರ ಸೈಡ್ಸ್ಗೆ ಏನಾದ್ರು ಬೇಕು ಅಂದರೆ ಡ್ರೈ ಆಗಿ ಮಾಡ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ.